ಹಲೋ, ಯಾವತ್ತು ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಕಾನಟ್ಟಿ ಮುನ್ಯಾಳ ಮತ್ತು ರಂಗಾಪುರ ಮಧ್ಯದಲ್ಲಿ ವಾಸ ಮಾಡಿರ್ತಕ್ಕಂಥ ಯಾವ ಗ್ರಾಮ ದೇವತೆ ಆಗಿರ್ತಕ್ಕಂಥ ಯಾವ ನನ್ನ ಕರಿಕಣಿವಿ ಲಕ್ಕಮ್ಮ ದೇವಿಯ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಸಮರ್ಪಿಸಿಕೊಂಡು, ಯಾವ ಕಾನಟ್ಟಿ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಶಿವಲಿಂಗೇಶ್ವರನ ಪಾದಕ್ಕಾದರೂ ಅನಂತ ಕೋಟಿ ವಂದನೆಗಳು ಸಲ್ಲಿಸಿ, ಈ ಕೂಡಿರ್ತಕ್ಕಂಥ ಎಲ್ಲ ನನ್ನ ಎಲ್ಲಾ ದೇವರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿನ ಹೇಳುತ್ತಾ ಇವತ್ತಿನ ದಿವಸ ಸುಪ್ರಸಿದ್ಧಿ ಕಲಾವಿದರೆನಿಸಿಕೊಂಡು ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗೆ ಜೀಪಿಗೆ ನಿಶಾನೆ ಕಟ್ಟಿ ಜಗತ್ತಿನೊಳಗೆ ತುಂಬೆಲ್ಲ ತಮ್ಮ ಸಿದ್ಧರ ವಂಶಾವಳಿಯನ್ನ ಗೊತ್ತಿರತಕ್ಕಂಥ ದೈವಕ್ಕ ಆ ಗುರು ಕೊಟ್ಟಿರ್ತಕ್ಕಂಥ ವಿದ್ಯೆಯನ್ನು ತಮ್ಮೆಲ್ಲರ ಮುಂದೆ ಇಲ್ಲಿವರೆಗೂ ಕಾರ್ಯಕ್ರಮ ಬಹಳ ಚಂದ ಚಂದ ಮಾಡಿ ತೋರಿಸ್ಯಾರ.
ಹೌದು. ಯಾರಪ್ಪ? ಹೌದು. ಹೌದು. ಹೇಳುತ್ತಾ ಹೌದು. ಹೌದು.
ಇನ್ನು ಬೆಳಕಾಗೋದ್ರ ತನಕ ಹೆಂಗ ಸಭಾ ಕುಂತದ ಹಿಂಗ ಕುಂತ ಇವ್ರು ನಿಮ್ಮಲ್ಲಿರ್ತಕ್ಕಂಥ ವಿದ್ಯೆಯನ್ನು ನನ್ನ ತಾಯಿ ಬಳಗಕ್ಕ ಮತ್ತು ನನ್ನ ತಂದೆ ಬಳಗಕ್ಕ ಎರಡೂ ಕಲಾ ತಂಡದವರು ಹಂಚಿಕೊಡಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ನನ್ನ ಈ ಕಾನಟ್ಟಿ ಮತ್ತು ಮುನ್ಯಾಳ ಸಮಸ್ತ ಗುರು ಹಿರಿಯರ ಪಾದಕ್ಕ ನನ್ನ ಶರಣು ಶರಣಾರ್ಥಿನಿ ಹೇಳುತ್ತಾ ಇವತ್ತಿನ ದಿವಸ ಯಾವ ನನ್ನ ಅಫ್ಜಲ್ಪುರ್ ಪುಂಡ್ಲಿಕ ಗುರುಗಳು ಅಂತಂದ್ರ ಈಗ ಕರ್ನಾಟಕ ಮತ್ತು ಮಹಾರಾಷ್ಟ್ರದವರ ಎಲ್ಲಾ ಸಂಘದವರು ಹೊಳ್ಳಿ ನೋಡುವಂತ ತಮ್ಮ ಚಾಪವನ್ನ ಈಗ ಸದ್ಯ ನಮ್ಮ ಈ ಕಲಾವಿದರೊಳಗ ಆ ದೇವರ ಮುಗುಲ್ ಎತ್ತರಕ್ಕೆ ಬೆಳೆಸುವಂತ ವಿದ್ಯೆ ಅವರಿಗೆ ಕೊಡ್ತಾರೆ.
ಹೇಳ್ತಾ
ಅವರಿಗೆ ಆದರೂ ದೇವರ ಆಶೀರ್ವಾದ ಸದಾಕಾಲ ಅವರ ಮನೆಯೊಳಗ ಬಂಗಾರ ಹುಯ್ಯಾಯಿ ಮತ್ತು ಈ ನಾಡಿನ ತುಂಬೆಲ್ಲ ತಮ್ಮ ಇನ್ನೂ ಹೆಚ್ಚಿಗೆ ಅವರಿಗೆ ದೇವರ ಶಕ್ತಿ ಕೊಳ್ಳಂತ ತಿಳ್ಕೊಂಡು ನನ್ನ ಅಮೋಘ ಸಿದ್ಧನ ವತಿಯಿಂದ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೌದು.
ಅದೇ ನನ್ನ ತಾಯಿ ಬಳಗದ ಯಾವ ಸುಚಿತ್ರ ಅವರು 18 ಪುರಾಣದೊಳಗ ಹರದೇಶಿ ಆಡಬೇಕಂತೇಳಿ ತಮ್ಮ ಪಾದವನ್ನು ಇಟ್ಟಿದ್ರು. ಅದು ಹೋಗಿ ಗುರಿ ಮುಟ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಅಮೋಘ ಸಿದ್ಧನ ಸಂಘ ಮತ್ತು ಮಾಳಿಂಗರಾಯನ ವಂಶಾವಳಿ ಒಳಗೆ ಬಂದವರು ಯಾವಾಗ ಸೇರಿದ್ರು ಅವ್ರಿಗೂ ಕೀರ್ತಿ ಪತಾಕೆಯಾಗಿ ಮುಗುಲ್ ಎತ್ತರಕ್ಕೆ ಬೆಳೀಲಾಕತ್ತದ. ಅವ್ರ ಹೆಸರು ನಾಡಿನ ತುಂಬಾ ಬೆಳೀಲಿ ಅಂತ ತಿಳ್ಕೊಂಡು ಆ ನನ್ನ ತಾಯಿ ಬಳಗಕ್ಕಾದ್ರೂ ಮತ್ತೊಮ್ಮೆ ನನ್ನ ಶರಣು ಶರಣ ಅಂತ ಹೇಳುತ್ತಾ ಇಲ್ಲಿವರೆಗೆ ಶಾಂತ ರೀತಿಯಿಂದ ಕೂತಿರ್ತಕ್ಕಂಥ ನನ್ನ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ ಇನ್ನ ಇದೇ ಪ್ರಕಾರ ಎರಡು ಮೇಲಿನವರು ತಮ್ಮ ಸೇವೆಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಡಬೇಕಂತ ಹೇಳಿ ನನ್ನ ಅಮೋಘ ಸಿದ್ಧನ ವತಿಯಿಂದ ಕೇಳಿಕೊಂಡು ಎರಡು ಮಾತನ್ನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ.